ವಜ್ಜಲ ಮಾನಪ್ಪರ ವೈಭವ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ನೋಡಬೇಕಾಗಿದೆ. ಅವ್ರ ಸಂಪತ್ತನ್ನು ಹೆಚ್ಚಳ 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 ಮಾಡ್ಕೊಂತ ಇದ್ದಾರೆ ವಿನ ಕ್ಷೇತ್ರದ ಅಭಿವೃದ್ಧಿ ಶೂನ್ಯ ಅಂತೇಳಿ ಇವತ್ತು ನಮಗೆ ಕಂಡು ಬರ್ತಾ ಇದೆ. ಬಡತನದಿಂದ ಬಳಲ್ತಾ ಇದ್ದಾರೆ, ಅನಕ್ಷರತೆಯಿಂದ ಬಳಲ್ತಾ ಇದ್ದಾರೆ ಮತ್ತು ಮೂಲಭೂತ ಸೌಕರ್ಯಗಳಿಂದ ಇವತ್ತು ಕ್ಷೇತ್ರ ನರಳ್ತಾ ಇದೆ. ಗೆದ್ಕೊಂಬಂದ ಮೇಲೆ ಅವ್ರು ಮಾಡಿದ ಸಾಧನೆ ಏನಪ್ಪ ಅಂದರೆ, ಕ್ಷೇತ್ರದೊಳಗಡೆ ಮಟಕದ ಹಾವಳಿ ಹೆಚ್ಚಾಗಿದೆ ಮತ್ತು ಲಿಕ್ಕರ್ ಮಾಫಿಯಾ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮತ್ತು ತಂದೆ ಒಂದು ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಲಿಂಗಸೂರಲ್ಲಿ, ಅದು ಆ ಸಂಸ್ಥೆಗೆ ಇಲ್ಲಿಂದ ಫಂಡ್ CSR fund ತಗೊಂಡೋಗಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ, ಭಿಕ್ಷುಕರ ಇವರು.
ಏನಾಯ್ತು, ಕುಡಿಯೋಕೆ ನೀರಿಲ್ಲ, ಚರಂಡಿ ಇಲ್ಲ, ಏನು ರೋಡ್ ಇಲ್ಲ, ಏನೂ ಇಲ್ಲ, ಬರೋದನ್ನೇ ಇಲ್ಲ. ಅವರು ಬಂದು ಏನಾಯ್ತು ಎಂತಾಯ್ತು ಅಂತ ಕೇಳಿದ್ರು ಬರೋದು ಮತ್ತು ಚುನಾವಣೆ ಮಾತ್ರ ಬರೋದವರು, ಓಟ್ ಹಾಕೋಣದು ಇಲ್ಲ, ರೊಕ್ಕ ಹಂಚಿ ಹೋಗೋದು. ಇದು ಆರಿಸ್ಯಾರ ನಿಮ್ಮನ್ನ ಕರೆಕ್ಟ್ ಆರಿಸಿದಾರ ನಿನ್ಗೆ, ಆದ್ರೂ ಅದಕ್ಕೆ ಆರಿಸಿದ್ದಕ್ಕಂಗೆ ಮಾಡಿರಿ, ಕೆಲಸ ಮಾಡಿರಿ. ಮತ್ತೆ ಇನ್ನೊಂದು ಸಲ ನಿಮ್ಗೆ ಡೌಟ್ ಬರೋದು ಇದೊಂದ್ರ ಪಕ್ಕ. ಈಗ ಆಲ್ರೆಡಿ ಪೋಸ್ಟರ್ ಹಾಕಿದಾರ.
3 ಸಾರಿ ಆರಿಸಿ ಬಂದಾರ ಹಟ್ಟಿಗೆ. ಹಟ್ಟಿಯಲ್ಲಿ ಏನು ಅಭಿವೃದ್ಧಿ ಇಲ್ಲ, ರೋಡ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಭಾಳ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ.
ರಾಯಚೂರು ಜಿಲ್ಲೆಯ Lingsugur ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವಂತಹ ಮಾನಪ್ಪ ವಜ್ಜಲ್ ಅವರು ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಕಾರಣ ಏನಂದರೆ, ಕಳೆದ ಅನೇಕ ತಿಂಗಳಿಂದ ಅವರು Lingsugur ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಹಟ್ಟಿಪಟ್ಟಣಕ್ಕೆ ಭೇಟಿ ನೀಡಿಲ್ಲ ಹಾಗೂ ಜನರ ಸಮಸ್ಯೆ ಆಲಿಸುತ್ತಿಲ್ಲ ಎಂಬ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಅಲ್ಲಿನ ಸಾರ್ವಜನಿಕರು ಹಟ್ಟಿಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಶಾಸಕರು ಕಾಣೆಯಾಗಿದ್ದಾರೆ ಎಂಬ ಅಡಿಬರಹವನ್ನು ಹಾಕುವ ಮೂಲಕ ಪೋಸ್ಟರ್ಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಅಂಟಿಸಿದ್ದಾರೆ. ಆ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಬಗ್ಗೆ ಸ್ಥಳೀಯರಾದ ಕೆಲ ಹೋರಾಟಗಾರರು ಹಾಗೂ ಕೆಲ ಮುಖಂಡರು ಇದ್ದಾರೆ. ಅವರು ಏನ್ ಹೇಳ್ತಾರೆ ಶಾಸಕರ ಬಗ್ಗೆ ಕೇಳ್ಕೊಂಡು ಬರೋಣ ಬನ್ನಿ.
ಶಾಸಕ ಮಾನಪ್ಪ ವಜ್ಜಲರು ಕ್ಷೇತ್ರದಿಂದ ಕಾಣೆಯಾಗಿದ್ದಾರೆ ಅಂತೇಳಿ ಏನು ಪೋಸ್ಟ್ ಹಚ್ಚಿದಾರೆ ನಮ್ಮ ಹಟ್ಟಿ ಒಳಗಡೆ ಸಾರ್ವಜನಿಕರು, ಅದು ಸತ್ಯದ ಸಂಗತಿ. ಯಾಕಂದರೆ ಈ ರೀತಿಯಾಗಿ ಪೋಸ್ಟ್ ಹಾಕಿ ಆಕ್ರೋಶ ವ್ಯಕ್ತಪಡಿಸಲಿಕ್ಕೆ ಕಾರಣ ಏನಪ್ಪ ಅಂದರೆ, ಶಾಸಕರು ಕ್ಷೇತ್ರದೊಳಗಡೆ ಎಲ್ಲಿ ಜನಸಾಮಾನ್ಯರ ಹತ್ರ ಕಾಣಿಸ್ಕೊಳ್ಳೋದಿಲ್ಲ. ಬದಲಾಗಿ ಅವ್ರೇನಪ್ಪ ಅಂದರೆ ದಿನನಿತ್ಯ ಬೆಂಗಳೂರು ಮತ್ತು ಲಿಂಗಸೂರಿಗೆ ಬಂದರೆ ಒಂದಿನ ಎರಡು ದಿನ ಇದ್ದು ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ. ಸೆಷನ್ ಒಳಗಡೆ ಏನಪ್ಪ ಅಂದರೆ ಇಲ್ಲಿ ಯಾವುದಾದ್ರೂ ಹೋರಾಟ ಮಾಡ್ರಿ ಅಂದ್ರೆ ಒಂದು ಮಾತಾಡಿನೇನ ಪೂರ್ತಿಯಕ್ಕೆ ಒಂದು ಎರಡು ಮಾತಾಡಿದಂಗೆ ಮಾಡ್ತಾರೆ ಬಿಟ್ಟರೆ ವಾಸ್ತವವಾಗಿ ಯಾವ ಸಚಿವರನ್ನು ಅವರು ಕ್ಷೇತ್ರದ ಅಭಿವೃದ್ಧಿ ಕುರಿತಂಗೆ ಭೇಟಿ ಆಗೋದಿಲ್ಲ. ಯಾವ ಸಚಿವರನ್ನು ಭೇಟಿ ಆಗೋದಿಲ್ಲ, CMನ್ನು ಭೇಟಿ ಆಗೋದಿಲ್ಲ, ಯಾವುದೇ ಕಚೇರಿಗಳಿಗೆ ಹೋಗಿ ಆತ ಭೇಟಿ ಆಗಲ್ಲ ಬೆಂಗಳೂರಲ್ಲಿ. ಬದಲಾಗಿ ತಂದು ವೈಯಕ್ತಿಕ ಗುತ್ತಿಗೆ ಕೆಲಸಗಳು ಅವು ಏನಿದಾವ ಅವನ್ನೆಲ್ಲ ನೋಡ್ಕೊತಾರೆ. ಮತ್ತು ಆತನ ಇವತ್ತು ಪೂರ್ತಿ ವೈಭವ, ವಜ್ಜಲ ಮಾನಪ್ಪರ ವೈಭವ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ನೋಡಬೇಕಾಗಿದೆ. ಅಂದರೆ ಅವರು ರಾಜ ಮಹಾರಾಜರ ಕಾಲದಲ್ಲಿ ಒಬ್ಬ ರಾಜ ಹೆಂಗಿರ್ತದ ಆ ರೀತಿಯಾಗಿ ಇವತ್ತು ವೈಭೋಗದ ಜೀವನವನ್ನು, ಐಷಾರಾಮಿ ಜೀವನವನ್ನು ಅವರು ಬಾಳ್ತಾ ಇದ್ದಾರೆ ಮತ್ತು ಅದನ್ನು ಹೆಚ್ಚು ಮಾಡ್ಕೊತ ಇದ್ದಾರೆ. ಅವ್ರ ಸಂಪತ್ತನ್ನು ಹೆಚ್ಚಳ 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 ಮಾಡ್ಕೊತ ಇದ್ದಾರೆ ವಿನ ಕ್ಷೇತ್ರದ ಅಭಿವೃದ್ಧಿ ಶೂನ್ಯ ಅಂತೇಳಿ ಇವತ್ತು ನಮಗೆ ಕಂಡು ಬರ್ತಾ ಇದೆ. ಆದ್ದರಿಂದ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಪ್ಪ ಅಂದರೆ ಇದಕ್ಕೆ ಜನ ಕಣಿಗೆ ನೋಡ್ತಾರೆ ರೀ, ಜನಸಾಮಾನ್ಯರು ಕೂಡ ಇವತ್ತು ಯೋಚನೆ ಮಾಡುವಂಥ ಮಟ್ಟಕ್ಕೆ ಇವತ್ತು ಪ್ರಜ್ಞಾವಂತರಾಗಿದ್ದಾರೆ. ಆದರೆ ಚುನಾವಣೆಯಲ್ಲಿ ಏನಪ್ಪ ಅಂದರೆ ಇವತ್ತು ನಮ್ಮ ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ, ಬಡತನದಿಂದ ಬಳಲ್ತಾ ಇದ್ದಾರೆ, ಅನಕ್ಷರತೆಯಿಂದ ಬಳಲ್ತಾ ಇದ್ದಾರೆ ಮತ್ತು ಮೂಲಭೂತ ಸೌಕರ್ಯಗಳಿಂದ ಇವತ್ತು ಕ್ಷೇತ್ರ ನರಳ್ತಾ ಇದೆ. ಇವತ್ತು ಇಂಥ ಸಂದರ್ಭದಲ್ಲಿ ಜನ ಏನು ಮಾಡ್ತಾರೆ, ಒಂದು 1,000 500 1,000 ರೂಪಾಯಿ ಕೊಟ್ಟರೆ ಅವ್ರಿಗೆ ಏನಪ್ಪ ಅಂದರೆ ಅನಿವಾರ್ಯವಾಗಿ ಕಾರ್ಮಿಕರು, ಬಡವರು, ದುಡಿಯುವರ್ಗ ಏನಪ್ಪ ಅಂದರೆ ಇವತ್ತು ಮಾರೋಗೋದು ಇವತ್ತು ಆ ಪರಿಸ್ಥಿತಿ ಇದೆ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಜನ ಹಣ ನೋಡಿಲ್ಲ. ಯಾಕಂದರೆ ಪ್ರಜ್ಞಾವಂತರು ಆದರೂ ಕೂಡ ಅನಿವಾರ್ಯವಾಗಿ ಬಡತನದ ಕಾರಣಕ್ಕೆ 1,000 2,000 ರೂಪಾಯಿ ಬರ್ತದಪ್ಪ ಅಂತೇಳಿ ಕೆಲವೊಂದಿಷ್ಟು ಜನ ಏನಪ್ಪ ಅಂದರೆ ಮತ್ತು ಒಂದಿಷ್ಟು ದಲ್ಲಾಳರು ಇರ್ತಾರೆ ಊರಲ್ಲಿ, ಯಾರೋ ಸಣ್ಣ ಪುಟ್ಟ ಗೌಡ ದಣಿ ಅಂತೇಳಿ ಹೇಳೋರು, ಅವರು ಕೂಡ ಈ ರೀತಿಯಾದ ರಾಜಕೀಯ ಪಕ್ಷಗಳ ಏಜೆಂಟ್ರಾಗಿ ಕೆಲಸ ಮಾಡ್ತಾರೆ. ಇವತ್ತು ಜನ ಅನಿವಾರ್ಯವಾಗಿ ಏನಪ್ಪ ಅಂದರೆ ಒಂದಿಷ್ಟು ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಚುನಾವಣೆ ಮಾಡ್ತಾರೆ. ಆದರೆ ಸತತ ಆ 3 ಚುನಾವಣೆಗಳು ಇದೇ ರೀತಿಯಾಗಿ ಮಾನಪ್ಪ ವಜ್ಜಲ್ರು ಗೆದ್ಕಂತ ಬಂದರು. ಗೆದ್ಕೊಂಬಂದ ಮೇಲೆ ಅವ್ರು ಮಾಡಿದ ಸಾಧನೆ ಏನಪ್ಪ ಅಂದರೆ ಕ್ಷೇತ್ರದೊಳಗಡೆ ಮಟಕದ ಹಾವಳಿ ಹೆಚ್ಚಾಗಿದೆ ಮತ್ತು ಲಿಕ್ಕರ್ ಮಾಫಿಯಾ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಲಿಕ್ಕರ್ ಮಾಫಿಯಾನ ಪ್ರಶ್ನೆ ಮಾಡೋಕ್ಕೆ ಇವ್ರಿಗೆ ನೈತಿಕತೆ ಇಲ್ಲ. ಯಾಕಪ್ಪ ಅಂತಂದರೆ ಮೊದಲೇ ನಮ್ಮ ಕಾರ್ಮಿಕರು ಇರುವಂಥ ಪ್ರದೇಶ ಹಟ್ಟಿ ಗೋಲ್ಡ್ ಮೈನ್ಸು, ಇವತ್ತು ಅವರು ದುಡಿದಂಥ ವೇತನ ಇವತ್ತು ಮನೆಗೆ ಕುಟುಂಬಕ್ಕೆ ಹೋಗಿ ಮುಟ್ತಾ ಇಲ್ಲ. ಬದಲಾಗಿ ಈ ಲಿಕ್ಕರ್ ಮಾಫಿಯಾ ಮತ್ತು ಇನ್ನೊಂದು ಕಡೆ ಮಟ್ಕ, ಕ್ರಿಕೆಟ್ ಬೆಟ್ಟಿಂಗು, ಗಾಂಜಾ ಈ ರೀತಿಯ ದಂಧೆಗಳಿಗೆ ಅವರು ಇಟ್ಟು ಇವತ್ತು ಬೀದಿ ಪಾಲಾದಂಥದ್ದು ನೋಡ್ತಾ ಇದ್ದೀವಿ. ಇವತ್ತು ಕಂಪ್ನಿ ಒಳಗಡೆ ಆಬ್ಸೆಂಟ್ ಕೇಸ್ ಜಾಸ್ತಿ ಇದಾವೆ. ಇವತ್ತು ಹಟ್ಟಿ ಗೋಲ್ಡ್ ಮೈನ್ಸಲ್ಲಿ ಪ್ರೊಡಕ್ಷನ್ ಇಲ್ಲ, ಇವತ್ತು ಡಿಸ್ಮಿಸ್ ಕೇಸ್ ಜಾಸ್ತಿ ಇದಾವೆ ಅನ್ನೋದು ಕಾರಣ ಏನಪ್ಪ ಅಂದರೆ ಇದೇ ರೀಸನು. ಇವತ್ತು ಕಾರ್ಮಿಕರು ಇವತ್ತು ಸರಿಯಾದ ರೀತಿಯಲ್ಲಿ ಅವ್ರು ಏನಪ್ಪ ಅಂದರೆ ಒಳ್ಳೆ ರೀತಿಯಿಂದ ಒಂದು ಸಾಮಾಜಿಕವಾಗಿ ಬದುಕನ್ನು ಕಟ್ಕೊಳ್ಳೋಕ್ಕೆ ಬೇಕಾದಂಥ ವಾತಾವರಣ ನಮ್ಮ ಹಟ್ಟಿಯಲ್ಲಿಲ್ಲ ಮತ್ತು ಲಿಂಗಸೂರಲ್ಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ಒಂದು ಒಳ್ಳೆ ಪಾರ್ಕ್ ಇಲ್ಲ. ಹಿರಿಯ ನಾಗರಿಕರು ನಿವೃತ್ತಿ ಹೊಂದಿದ ಮೇಲೆ ಅವ್ರು ಎಲ್ಲಾದರೂ ಹೋಗಿ ಒಂದು ಕಡೆ ಕುಂದ್ರಕ್ಕೆ ಒಂದು ಚಿಕ್ಕ ಪಾರ್ಕ್ ಇಲ್ಲ. BP ಶುಗರ್ನಿಂದ ಬಳಲ್ತಾ ಇದ್ದಾರೆ ನಮ್ಮ ಹಟ್ಟಿ ಗೋಲ್ಡ್ ಕಾರ್ಮಿಕರು, ಶ್ವಾಸಕೋಶ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇಂಥ ಕಾರ್ಮಿಕರಿಗೆ ಕನಿಷ್ಠ ಒಂದು ವಾಕ್ ಮಾಡೋಕ್ಕೆ ಏನಾದರೂ ಒಂದು ನೀವೇನು ಪಾರ್ಕ್ ಮಾಡಿದ್ದೀರಾ? ಏನು ಮಾಡಿಲ್ಲ. ಹಟ್ಟಿ ಗೋಲ್ಡ್ ಮೈನ್ಸ್ ಅನುದಾನ ಬಳಸಿ ಆದರೂ ಮಾಡ್ಬೋದಾಗಿತ್ತಲ್ಲ. ಒಬ್ಬ ಶಾಸಕರಾಗಿ ನಿಗಮಾಧ್ಯಕ್ಷ ಆಗಿದ್ದೆ ಹಟ್ಟಿ ಗೋಲ್ಡ್ ಮೈನ್ಸ್ ಇದಕ್ಕೆ, ಆದರೂ ಅಂಥ ಸಂದರ್ಭದಲ್ಲಿ ನಾವು ನೂರಾರು ಕೋಟಿ ಅನುದಾನವನ್ನು ನೀನು ಬೇಕಾಬಿಟ್ಟಿಯಾಗಿ ತನ್ನ ವೈಯಕ್ತಿಕ ಸ್ವಾರ್ಥಕ್ಕೆ ಬಳಸ್ಕೊಂಡ್ರು. ಮತ್ತು ತಂದೆ ಒಂದು ಶಿಕ್ಷಣ ಸಂಸ್ಥೆ ಕಟ್ತಾ ಇದ್ದಾರೆ ಲಿಂಗಸೂರಲ್ಲಿ, ಅದು ಆ ಸಂಸ್ಥೆಗೆ ಇಲ್ಲಿಂದ ಫಂಡ್ CSR fund ತಗೊಂಡೋಗಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ, ಏನು ಭಿಕ್ಷುಕರ ಇವರು? ಈಗ ಗೋಲ್ಡ್ ಮೈನ್ಸ್ ಫಂಡನ್ನು ತಗೊಂಡೋಗೋದಕ್ಕೆ ಮತ್ತೆ ಒಂದು ಬ್ರಿಡ್ಜ್ ಕಟ್ತೀನಿ ಅಂತೇಳಿ 4.5-5 ಕೋಟಿಯನ್ನು ನುಂಗಿ ನೀರು ಕುಡಿದ್ರು. ಈ ರೀತಿಯಾಗಿ ಅನೇಕ ಕಾಮಗಾರಿಗಳನ್ನು ಬೇಕಾಬಿಟ್ಟಿಯಾಗಿ ಮತ್ತು ಗುಡಿ ಗುಂಡಾರಗಳಿಗೆ ಅವಶ್ಯಕತೆ ಇತ್ತ. ನಮ್ಮ ಹಟ್ಟಿ ಪ್ರದೇಶದ ಸುತ್ತಮುತ್ತಲು ಜನತೆಯ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡವ್ರ ಮಕ್ಕಳು ಓದುವಂಥ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಶೌಚಾಲಯಗಳಿಲ್ಲ, ಕುಡಲಿಕ್ಕೆ ಶುದ್ಧ ಕುಡಿಯೋ ನೀರಿಲ್ಲ. ಇಂಥವುಗಳನ್ನು ಒದಗಿಸ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಇವತ್ತು ನಮ್ಮ ಹಟ್ಟಿ ಗೋಲ್ಡ್ ಮೈನ್ಸಿಗೆ ಚೇರ್ಮನ್ ಆದ್ರಿ, ಅಧಿಕಾರನೂ ಬೇಕು, ಮತ್ತು ಆ ಅನುದಾನ ನಿಮ್ಮ ಕುಟುಂಬ ಬೆಳೆಸ್ಕೊಳ್ಳೋಕ್ಕೆ ಬೇಕಂತಂದರೆ ಇದು ಯಾವ ನ್ಯಾಯ ಅಂತೇಳಿ ಇವತ್ತು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು 4 ದಿವಸ ನಾವು ಕುಂತು ನೋಡಿ ನೋಡಿ ಶಾಸಕರು ಏನಪ್ಪ ಅಂದರೆ ನಮ್ಮ ಪಾಲಿಗೆ ಸತ್ತೋಗ್ಯಾರ ಅಂತೇಳಿ ನಾವು ಆತನ ಚಟ್ಟ ಕಟ್ಟಿ ಆತನ ಚಟ್ಟದಲ್ಲಿ ಕುಂದಿರಿಸಿ ನಾವು ಮೆರವಣಿಗೆ ಮಾಡಿ ಸುಟ್ಟಾಕಿದ್ವಿ.
ಹಟ್ಟಿ ನಿವಾಸಿ ನಿಂದ ಮಾತಾಡ್ತಾ ಇದ್ದೀನಿ, ಶ್ರೀಧರ್ ಅಂತ ಕೇಸಿ. ಮೂರು ಬಾರಿ ಗೆದ್ದು ಬಂದರು ವಜ್ಜಲ್ ಮಾನಪ್ಪ ಅವರು. ಇದುವರೆಗೂ ಬಂದಿಲ್ಲ, ಏನು ಮಾಡಿಲ್ಲ, ಬರೋದನ್ನೇ ಇಲ್ಲ. ಬರೋದು ಎದಕ್ಕಂದರೆ ಅವರ ತಮ್ಮ ವೈಯಕ್ತಿಕವಾಗಿ ಯಾರ ಮದುವೆ ಆಯಿತು, ಅವ್ರು ಯಾವ ಫಂಕ್ಷನ್ ಆಯಿತು, ಆ ಥರ ಬರೋದು. ಜನಪರವಾಗಿ ಅವ್ರು ಏನಾಗ್ಯಾರ ಏನು ಅಂತ ಕೇಸಿ ಬರಲ್ಲ. ಇದುವರೆಗೂ ಬಂದಿಲ್ಲ. ಏನಾಯ್ತು, ಕುಡಿಯೋಕೆ ನೀರಿಲ್ಲ, ಚರಂಡಿ ಇಲ್ಲ, ಏನು ರೋಡ್ ಇಲ್ಲ, ಏನೂ ಇಲ್ಲ, ಬರೋದನ್ನೇ ಇಲ್ಲ. ಅವರು ಬಂದು ಏನಾಯ್ತು ಎಂತಾಯ್ತು ಅಂತ ಕೇಳಿದ್ರು ಬರೋದು ಮಾತ್ರ ಚುನಾವಣೆ ಮಾತ್ರ ಬರೋದವರು. ಓಟ್ ಹಾಕೋಣದು ಇಲ್ಲ, ರೊಕ್ಕ ಹಂಚಿ ಹೋಗೋದು. ಅವ್ರಿಗೇನು ಬೇಕು ಅದೇ ಬೇಕು, ಏನು ಒಳ್ಳೇದು ಮಾಡೋಂಗಿಲ್ಲ. ಇದೇ ರೀ ವಜ್ಜಲ್ ಮಾನಪ್ಪರ ನಾ ಹೇಳ್ತಾ ಇದ್ದೀನಿ. ಇದು ಆರಿಸ್ಯಾರ ನಿಮ್ಮನ್ನ ಕರೆಕ್ಟ್ ಆರಿಸಿದಾರ ನಿನ್ಗೆ, ಆದ್ರೂ ಅದಕ್ಕೆ ಆರಿಸಿದ ತಕ್ಕಂಗೆ ಮಾಡಿರಿ, ಕೆಲಸ ಮಾಡಿರಿ. ಮತ್ತು ಇನ್ನೊಂದು ಸಲ ನಿಮ್ಗೆ ಡೌಟ್ ಬರೋದು ಇದೊಂದ್ರ ಪಕ್ಕ. ಈಗ ಆಲ್ರೆಡಿ ಪೋಸ್ಟರ್ ಹಾಕಿದಾರ, ಕಾಣಾಗಿದಾರಂತ. ಇನ್ನು ಮುಂದೆ ಏನು ಬರುತ್ತೋ ಗೊತ್ತಿಲ್ಲ. ಅದು ಬರೋಕ್ಕೆ ಮುಂಚೆ ನೀವು ಹುಷಾರಾಗಿ ಏನು ಮಾಡ್ಬೇಕು ಅದು ಮಾಡಿರಿ. ಇದುವರೆಗೂ ಬಂದಿಲ್ಲ, ಅದೇ ಉದ್ದೇಶ ಇಟ್ಕೊಂಡು ಕೇಸಿ ಅವ್ರು ಪೋಸ್ಟರ್ ಹಾಕಿದ್ದಾರೆ.
ಇಲ್ಲಿ ಸುತ್ತ ಒಂದು ತಾಲೂಕಿನಾದ್ಯಂತ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಬರ್ತಾ ಇಲ್ಲ. ಇಂಥ ಒಂದು ಶಾಸಕರಿಗೆ ನಾವು ಏನಂತ ಅವರಿಗೆ ಹೇಳ್ಬೋದು? ಇವರು ಶಾಸಕರು ಆಗಿ ತಾವು ತಮ್ಮ ಸ್ವಯಂ ಪ್ರೇರಿತವಾಗಿ ಅಭಿವೃದ್ಧಿ ಅಧಿಕಾರರು ಹೊರತಾಗಿ ಜನರ ಒಂದು ಯಾವುದೇ ಒಂದು ಕಾಮಗಾರಿ ಆಗಲಿ, ಯಾವುದೇ ಒಂದು ಏನೇ ಇನ್ನಿತರ ಬೇರೆ ಯಾವುದೇ ಒಂದು ಕೆಲಸಗಳಲ್ಲಿ ಅವರು ಕೆಲಸ ಕಾರ್ಯಗಳು ಇಲ್ಲ. ಯಾಕಂದರೆ ಇವರು ಇಂಥ ಶಾಸಕರು ನಮಗೆ ಬೇಡವಾಗಿದ್ದಂಥ ಶಾಸಕರು. ತಾವು ಏನೋ ಒಂದು ಪ್ರಜೆಗಳಿಗೆ ದುಡ್ಡಿನ ಆಮಾಶಯವನ್ನು ಒಡ್ಡಿ ಅವತ್ತಿನಲ್ಲಿ ಚುನಾವಣೆಯಲ್ಲಿ ಆರಿಸಿ ಇವತ್ತು ತಮ್ಮ ಒಂದು ಸ್ವ ಅಭಿವೃದ್ಧಿ ಮಾಡುವಲ್ಲಿ ಇವತ್ತು ಶಾಸಕರು ಇದ್ದಾರೆ. ಇಂಥ ಒಂದು ಶಾಸಕರಿಗೆ ಧಿಕ್ಕಾರ ಹೇಳುವ ರೀತಿಯಲ್ಲಿ ನಾವು ಸಾರ್ವಜನಿಕರು ಇಡೀ ತಾಲೂಕಿನಾದ್ಯಂತ ಯಾವುದೇ ಒಂದು ಕೆಲಸಗಳಲ್ಲಿ ಇವರು ಯಾವುದೇ ಒಂದು ಕೈಗೊಳ್ತಾ ಇಲ್ಲ. ಇಂಥವ್ರು ಶಾಸಕರು ನಮಗೆ ಬೇಕವೇ ಬೇಡವೇ ಬೇಡ. ಯಾಕಂತ ಕೇಳಿದ್ರೆ ಇಂಥ ಒಂದು ಶಾಸಕರಿಗೆ ನಾವು ಓಟ್ ಹಾಕಿದ್ದೇ ಒಂದು ದೊಡ್ಡ ಒಂದು ದುರಂತ. ಇವರು ಶಾಸಕರೇ ಅಲ್ಲವೇ ಅಲ್ಲ, ಇವರು ಸ್ವಯಂ ಅಭಿವೃದ್ಧಿ ಪಡುವ ಇವರು ಶಾಸಕರು. ತಮ್ಮ ಒಂದು ತಾವು ಸಾವಿರಾರು ಎಕರೆ ಇವತ್ತು ಜಮೀನುಗಳನ್ನು ಖರೀದಿ ಮಾಡ್ತಾರೆ ಹೊರತಾಗಿ ತಾವು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕೆಲಸಗಳನ್ನು ಹಿಡ್ಕೊಂಡ್ ಕೇಸಿ ಇವತ್ತು ತಾವು ಅಭಿವೃದ್ಧಿ ಮಾಡಿಕೊಳ್ತಾರೆ ಹೊರತಾಗಿ ಜನರವಾಗಿ ಇವತ್ತು ಅಭಿವೃದ್ಧಿ ಮಾಡುವ ಶಾಸಕರು ಇವರು ಅಲ್ಲಂತ ಹೇಳುವ ರೀತಿಯಲ್ಲಿ ನಾವು ಇಡೀ ತಾಲೂಕಿನಿಂದ ಅವರಿಗೆ ಧಿಕ್ಕಾರವನ್ನು ಹೇಳ್ತೇವೆ.
ಮಾನ್ಯ ಶಾಸಕರು ಮಾನಪ್ಪ ವಜ್ಜಲ್ ಅವರು ಸತತ ಬಾರಿ ಮೂರು ಸಾರಿ ಆರಿಸಿ ಬಂದಾರ ಹಟ್ಟಿಗೆ. ಹಟ್ಟಿಯಲ್ಲಿ ಏನು ಅಭಿವೃದ್ಧಿ ಇಲ್ಲ, ರೋಡ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಭಾಳ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ. ನಮ್ಮ ಶಾಸಕರು ಹಟ್ಟಿಗೆ ಬಂದಿಲ್ಲ ಕಾರಣ ಅಲ್ಲೆಲ್ಲ ಎಲ್ಲ ಕಡೆ ಪೋಸ್ಟ್ ಆಗಿ ಹಚ್ಚಿದ್ದಾರೆ ಜನರಿಗೆ ಮಾನಪ್ಪ ವಜ್ಜಲ್ ಅವರು ಕಾಣೆಯಾಗಿದ್ದಾರೆ ಅಂತ. ಅದನ್ನು ನೋಡಿ ಬಂದು ನಮ್ಮ ಹಟ್ಟಿಗೆ ಬಂದು ಅಭಿವೃದ್ಧಿ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇಲ್ಲವಾದರೆ ನಮ್ಮ CIT ಕಡೆಯಿಂದ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ.
ಮತ್ತು ಹಟ್ಟಿ ವಿಲೇಜಲ್ಲಿ ನೀರಿಂದ ಸಮಸ್ಯೆ ಐತಿ, ಮತ್ತು ಚರಂಡಿ ಸಮಸ್ಯೆ ಐತಿ, ಅಲ್ಲಿ ರೋಡ್ ಸಮಸ್ಯೆ ಐತಿ, ಎಲ್ಲ ಸಮಸ್ಯೆ ಇದೆ. ದಯವಿಟ್ಟು ಮಾನಪ್ಪ ವಜ್ಜಲ ಸಾಬ್ರೆ, ನಿಮ್ಮ ಕೈ ಮುಗಿದು ಹೇಳ್ತಾ ಇದ್ದೀನಿ, ವಾರ್ಡ್ ವಾರ್ಡಿಗೆ ಬಂದು ಚೆಕ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲವಾದರೆ ನಮ್ಮ CIT ಕಡೆಯಿಂದ ಉಗ್ರ ಹೋರಾಟವನ್ನು ಮಾಡೋದಂತರ ಖಚಿತ. ಭಾಳ ದಿವಸ ಆಯಿತು, ಒಟ್ಟು ಹಟ್ಟಿಗೆ ಬಂದಿಲ್ಲ. ಒಂದು ಜನರ ಪರಿಸ್ಥಿತಿ ಏನು ಎಂಥದ್ದು ಏನು ಕೇಳಿಲ್ಲ. ಇಂಥವ್ರಿಗೆ ನಾವು ಆರಿಸಿ ತರ್ಬೇಕಾ? ನಮ್ಮ ಹೆಸರು ಅಲ್ಲಾಬಾಗ್ CIT leader.